ಕರುಣದಿಂದ ಪನಿತು ಪೇಳಲು ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣೆ ನೀನೆಂದರಿದು ಹೇರೊಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೆ. ನಿನ್ನೆ ದಿನದ ಕಥಾನುಸಾರವಾಗಿ ತೀರ್ಥಯಾತ್ರೆಗೆ ಹೊರಟಂತಹ ಅರ್ಜುನನಿಗೆ ಸುಭದ್ರೆಯ ಸ್ವಯಂವರ ವಿಚಾರ ನಡೆದಿದೆ ಎಂಬುದು ಗೊತ್ತಾಗುತ್ತೆ. ಅಷ್ಟರಲ್ಲಿ ಶ್ರೀಕೃಷ್ಣನ ಆಮಂತ್ರಣ ಬಂದಿತು. ಹೀಗಾಗಿ ಮುನಿವೇಷದ ಅರ್ಜುನನು ದ್ವಾರಕೆಗೆ ಬರ್ತಾನೆ. ಆಗ ಎಲ್ಲ ಯಾದವರು ತೀರ್ಥಯಾತ್ರೆಗೆ ಹೊರಟಿರ್ತಾರೆ ಹೊರಟರು. ಆಗ ಮುನಿಯ ವೇಷದ ಅರ್ಜುನ ಮುನಿಯ ವೇಷದ ಅರ್ಜುನ ಸೇವೆಗಾಗಿ ತಂಗಿಯಾದ ಸುಭದ್ರೆಯನ್ನಿಟ್ಟು ಎಲ್ಲರೂ ವನಭೋಜನಕ್ಕೆ ಹೋಗ್ತಾರೆ. ಆಗ ಶ್ರೀಕೃಷ್ಣನ ಸೂಚನೆಯ ಪ್ರಕಾರ ಅರ್ಜುನನು ಸುಭದ್ರೆಯನ್ನು ಕರೆದುಕೊಂಡು ಹಸ್ತಿನಾವತಿಗೆ ಹೋಗ್ತಾನೆ. ಮುನಿಯ ಸೇವೆಗಾಗಿ ತನ್ನ ಅನುಜನಿಗಾಜ್ಞೆಯನಿತ್ತು ವನಭೋಜನ ನೆವನಕ್ಕಾಗಿ ಹೋದರೆಲ್ಲರೂ. ಎಲ್ಲರೂ ವನಭೋಜನಕ್ಕೆ ಹೋಗ್ತಾರೆ. ಅರ್ಜುನ ಜಟಾಧರಿಸಿ ಬರಲು ಸುಭದ್ರೆಯ ಸೇವೆಗಿಡಲು ಸುಭದ್ರೆ ಎತ್ತಿಕೊಂಡು ಅರ್ಜುನ ಓಡಿ ಹೋದನು. ಅರ್ಜುನ ಜಟಾಧರಿಸಿ ಬರಲು ಋಷಿ ಅಂತ ತಿಳ್ಕೊಂಡು ಸುಭದ್ರೆಯನ್ನ ಆಕೆಗೆ ಸೇವೆಗಿಡ್ತಾರೆ. ಆಗ ಸುಭದ್ರೆಯನ್ನು ಕರೆದುಕೊಂಡು ಅರ್ಜುನ ಹೋಗ್ತಾನೆ. ದ್ವಾರಕಾಪುರದವರು ಯುದ್ಧಕ್ಕೆ ಬಂದರು, ಯುದ್ಧ ಮಾಡಿ ಸೋಲಿಸಿ ಅರ್ಜುನ ಓಡಿ ಹೋದನು. ಆಗ ಹಸ್ತಿನಾವತಿಗೆ ಹೋದಾಗ ಆಗ ದ್ವಾರಕಲ್ಲಿರುವಂತಹ ಕೆಲವು ಸೈನಿಕರು ಅರ್ಜುನನ್ನು ತಡೆಯ ತಡೆಯಬೇಕು ಅಂತ ಹೇಳಿ ತಡೆಯುವುದಕ್ಕೋಸ್ಕರ ಯುದ್ಧಕ್ಕೆ ಬರ್ತಾರೆ. ಆಗ ಅರ್ಜುನ ಅವರೆಲ್ಲರನ್ನು ಸೋಲಿಸಿ ಹಸ್ತಿನಾವತಿಗೆ ಹೋಗ್ತಾನೆ. ಅತ್ತೆ ಮಕ್ಕಳ ಕೂಡೆ ಹತ್ತಿದನೇ ರಥವನ್ನು ಸತ್ಯಭಾಮೆ ಸಹಿತ ಕೃಷ್ಣ ಬೇಟೆ ಹೋದರು. ಆಮೇಲೆ ಶ್ರೀಕೃಷ್ಣ ಎಲ್ಲರಿಗೆ ಸಮಾಧಾನ ಹೇಳಿ ಅರ್ಜುನನೇ ಸುಭದ್ರೆಗೆ ಯೋಗ್ಯವರ ಎಂದು ತಿಳಿದು ಹೇಳಿ ಸುಭದ್ರೆ ಕೊಟ್ಟು ಅರ್ಜುನ ಜೊತೆಗೆ ಮದುವೆ ಮಾಡ್ತಾನೆ. ತಂಗಿಯ ಕೂಡಿಕೊಂಡು ವೃಂದಕ್ಕೆ ರಂಗ ಬಂದ ಅಂಬುಗಳಿಂದ ಅಂಜಿಸುವ ಇಂದ್ರನು.
ಶ್ರೀಕೃಷ್ಣ ಸತ್ಯಭಾಮೆಯನ್ನು ಕರೆದುಕೊಂಡು ಇಂದ್ರಪ್ರಸ್ಥಕ್ಕೆ ಬಂದು ಅಲ್ಲಿ ಬಂದಾಗ ಅರ್ಜುನ ಜೊತೆಯಲ್ಲಿ ಖಾಂಡವ ವನದೊಳಗೆ ಖಾಂಡವದೊಳಗೆ ಬರ್ತಾನೆ. ಅವ್ರ ಜೊತೆಯಲ್ಲಿ ಸುಭದ್ರೆ ಸತ್ಯಭಾಮೆಯರು ಇದ್ದರು. ಅಲ್ಲಿ ಇಂದ್ರನಿಗೆ ಪ್ರಿಯವಾದ ಖಾಂಡವ ವನವನ್ನು ವನವನ್ನು ಆಗ ಅಗ್ನಿಯು ಬ್ರಾಹ್ಮಣ ವೇಷದಿಂದ ಖಾಂಡವನದಿದ್ದಾಗ ಬ್ರಾಹ್ಮಣ ವೇಷದಿಂದ ಬರ್ತಾನೆ. ಶ್ರೀ ಹತ್ತು ಬಂದು, ಸರ್ವ ಬಾಧಕನಾದ ನನಗೆ ಹೊಟ್ಟೆ ನೋವು ಬಂದಿದೆ, ಸರ್ವಭಕ್ಷಕನಾದ ನನಗೆ ಹೊಟ್ಟೆ ನೋವು ಬಂದಿದೆ, ಅನೇಕ ಔಷಧಿ ವನಸ್ಪತಿಗಳನ್ನು ಕೂಡಿದಂತಹ ಈ ಖಾಂಡವ ವನವನ್ನು ನಾನು ತಿಂದರೆ ನನ್ನ ರೋಗ ಹೋಗತ್ತೆ ಅಂತ. ಆಗ ಶ್ರೀಕೃಷ್ಣ ಅರ್ಜುನನಿಗೆ
ನನ್ನ ಜೊತೆ ಬಾ.
ಮೂಲರೂಪಿ ಇಂದ್ರ ಇಂದ್ರನಿಗೆ ಪ್ರಿಯವಾದ ಈ ವನವನ್ನು ಅಗ್ನಿಗೆ ಕೊಟ್ಟು ಬಿಡು ಅಂತ ಹೇಳ್ತಾನೆ. ಇಂದ್ರಾಣಿ ಪತಿ ವನವ ತಿಂದೆನೆಂದು ಬರಲು ಅಂಬುಗಳಿಂದ ಮನೆ ಮಾಡಿ ಅರ್ಜುನ ಭಿಕ್ಷುಕನಾಗಿ ಪೋಗಿ ಕೃಷ್ಣ ಕೀಟಿಗೆಯನ್ನು ಹೊಟ್ಟೆ ಬೇನೆ ಉಳುಹು ಎಂದು ಮದ್ದು ಬೇಡಿದ. ಗೆಳೆಯನ ಮಾತು ಕೇಳಿ ಪಾಲ್ಗೊಡೆಯ ನುಡಿದನು, ಕೊಡು ನಿನ್ನ ವನವೆನೆಂದು ಗುಡಾಕೇಶ ಹೇಳಿದ. ಆಗ ಮೂಲರೂಪಿ ಇಂದ್ರನ ಪ್ರಿಯವಾದ ಈ ವನವನ್ನು ಅಗ್ನಿಗೆ ಕೊಟ್ಟು ಬಿಡು ಅಂತ ಹೇಳಿ ಹೇಳ್ತಾರೆ. ಇದನ್ನು ನಿಲ್ಲಿಸಲು ಇಂದ್ರ ಬಂದ, ಅವನ ಜೊತೆಗೆ ಯುದ್ಧ ಮಾಡಲು ಸಿದ್ಧನಾಗು. ಹೀಗೆ ಹೇಳಿದಾಗ ಅಗ್ನಿಯು ಅರ್ಜುನನಿಗೆ ಯಾರಿಗೂ ಕೊಡದ ಅಕ್ಷಯ ಬಾಣವಿರ ಬತ್ತಳಕೆಯನ್ನು ಹಾಗೂ ನಾಲ್ಕು ಕುದುರೆಯನ್ನು ಕೊಟ್ಟು ಕೊಟ್ಟನು ಕೊಡ್ತಾನೆ. ಆಗ ಇಂದ್ರನು ಯುದ್ಧಕ್ಕೆ ಬರಲು ಅವಾಗೇನು ಮಾಡ್ತಾನಂತೆ ಅಂದರೆ ಬಾಣಗಳ ಒಂದು ಹಂದರವನ್ನೇ ಕಟ್ಟಿ ಇಂದ್ರನನ್ನು ತಡಿತಾನೆ. ಮತ್ಯಾರಿಗೆತ್ತ ಧನವು ಅಕ್ಷಬಾಣವಿರಲು ಉತ್ತಮ ಕುದುರೆ ಬೆಟ್ಟ ಮಖದ ದೇವತೆ ಕೃಷ್ಣ ಪಾರ್ಥರು ಕೂಡಿ ಬಿಟ್ಟಾರು ಕೆಲವು ಜೀವರ ಪಾವಕನ ಮೊರೆಯ ಪಕ್ಕ ಒಬ್ಬ ವೈರಿ ಸರ್ಪನು. ಆಗ ಒಬ್ಬ ಅರ್ಜುನನ ಬಾಣಗಳ ಹಂದರವನ್ನು ಕಟ್ಟಿ ಆ ಶರಣು ಬಂದ ಕೆಲವರನ್ನು ಅರ್ಜುನ ಕೃಷ್ಣ ರಕ್ಷಿಸ್ತಾರಂತೆ, ಹೊರಗೆ ಕಳಿಸ್ತಾರೆ.
ಆ ಅರ್ಜುನನ ಬಾಣದಿಂದ ತನ್ನ ತಾಯಿಯನ್ನು ಕಳೆದುಕೊಂಡಂತಹ ತಕ್ಷಕ ಹೇಗೋ ಪಾರಾಗಿ ಅರ್ಜುನನ ದ್ವೇಷಿ ದ್ವೇಷಿಯಾದ ಕಂದನ ತನ್ನ ಮಗನಾದ ಅರ್ಜುನನ ಪರಾಕ್ರಮವನ್ನು ಕಂಡು ಅರ್ಜುನನಿಗೆ ಗಾಂಡೀವಿ ಎಂಬ ಬಿರುದನ್ನು ಕೊಡ್ತಾನಂತೆ ಇಂದ್ರ. ಅನಂತರ ನಾಲ್ವರು ಕೃಷ್ಣ, ಅರ್ಜುನ, ಸತ್ಯಭಾಮ, ಸುಭದ್ರ ಎಲ್ಲರೂ ರಥದಲ್ಲಿ ಕುಳಿತುಕೊಂಡು ದ್ವಾರಕಾಪುರಕ್ಕೆ ಹೋಗ್ತಾರೆ. ಸೆಂದಣದೊಳಗೆ ಇಂದು ಮುಖಿಯಳ ಕೂಡಿಕೊಂಡು ವಾರಿಜಾಕ್ಷ ದ್ವಾರಪುರ ದ್ವಾರಕಾಪುರಕ್ಕೆ ಬಂದನು. ದ್ವಾರಕಾಪುರದವರು ಮಾನಿನಿ ಎಲ್ಲರೂ ಆರತಿಯ ತಂದರೆ ಶ್ರೀಹರಿಯ ಎದುರಿಗೆ. ದ್ವಾರಕಾಪುರದಲ್ಲಿರುವಾಗ ಅಲ್ಲಿ ರುಕ್ಮಿಣಿಯು ಶ್ರೇಷ್ಠ ವೃತ್ತವನ್ನು ಮಾಡಿದರು. ಅಲ್ಲಿ ಸಭೆಯಲ್ಲಿ ಎಲ್ಲರೂ ದೇವಲೋಕದಿಂದ ಬಂದಂತಹ ನಾರದರು ಅಲ್ಲಿ ತಂದಂತಹ ಪಾರಿಜಾತ ಹೂವನ್ನು ಶ್ರೀಕೃಷ್ಣನಿಗೆ ಕೊಡ್ತಾರೆ. ಶ್ರೀಕೃಷ್ಣ ರುಕ್ಮಿಣಿಗೆ ಕೊಡ್ತಾನೆ. ಆಗ ನಾರದರು ರುಕ್ಮಿಣಿಯನ್ನು ಹೊಗಳಿ ಸ್ತೋತ್ರ ಮಾಡಿ ಹೊರಟು ಹೋಗ್ತಾರೆ. ದ್ವಾರಕಾಪುರದೊಳಗೆ ಪಾರಿಜಾಕ್ಷ ಇರುತ್ತಿರಲು ಭೀಷ್ಮೆಯ ತೊಡೆಯ ಮೇಲೆ ಕುಳಿತುಕೊಂಡನು. ಅಂಬರದಿಂದ ಇಳಿದು ಬಂದು ನಾರದನು ಇಂದುವದನೆ ಕೊಂಡಾಡಿ ತಂದಿತ್ತ ಕುಸುಮವ. ನಾರದರು ಬಂದು ರುಕ್ಮಿಣಿಯ ಸ್ತೋತ್ರವನ್ನು ಮಾಡಿ ಸ್ತೋತ್ರ ಮಾಡಿ ಹೊರಟು ಹೋಗ್ತಾರೆ. ಮಾನ್ಯ ಮಾನ್ಯರ ಒಳಗೆ ನಿನ್ನ ಸವತಿಗೆ ಮುನಿ ಮುನಿ ಮನ್ನಿಸ ಮನ್ನಿಸನೆಂದು ಕನ್ಯರು ಬಂದು ಹೇಳಲು. ಸಭೆಯಲ್ಲಿ ಎಲ್ಲರನ್ನು ಬಿಟ್ಟು ರುಕ್ಮಿಣಿಗೆ ಮಾತ್ರ ನಾರದರು ಹೂವನ್ನು ಕೊಟ್ಟ ವಿಷಯವನ್ನು ಸತ್ಯಭಾಮೆಯ ದಾಸಿಯರು ಹೆಚ್ಚು ವರ್ಣನೆ ಮಾಡಿ ಸತ್ಯಭಾಮೆಗೆ ಹೇಳ್ತಾರಂತೆ. ಹೆಣ್ಣು ಜನ್ಮ ಸುಡಲಿ ಎಂದು ಪನ್ನಂಗಶಯನ ಇನ್ನು ಮೊರೆ ನೋಡದಿರೆ ಮೋರೆ ನೋಡದಿರೆ ನಮ್ಮಮ್ಮ ನಾಣೆ ಎಂದಳು. ಇದರಿಂದ ಸತ್ಯಭಾಮೆಯು ಸವತಿ ಮಾತ್ಸರ್ಯದಿಂದ ಕೂಡಿ ಈ ಹೆಣ್ಣು ಜನ್ಮವೇ ಹೀಗೆ ಎಂದು ಹೇಳಿ, ಇನ್ನು ಮುಂದೆ ನಾನು ಶ್ರೀಕೃಷ್ಣನ ಮುಖವನ್ನೇ ನೋಡುವುದಿಲ್ಲ, ನಮ್ಮಮ್ಮ ನಾಣೆ ಎಂದೆಲ್ಲ ನಾಟಕ ಮಾಡಿದರು.
ತನ್ನ ಪ್ರಾಣದ ಪ್ರಿಯಳು ಆಡಿದ ವಾರ್ತೆಯ ಕೇಳಿ ರಮಾರಮಣ ರಾಮ ಬಂದು ವಿಚಾರ ಮಾಡಿದ. ಈ ಸುದ್ದಿಯನ್ನು ಕೇಳಿದಂತಹ ಶ್ರೀಕೃಷ್ಣ ತಾನು ಕಪಟ ನಾಟಕ ಸೂತ್ರಧಾರಿಯಾಗಿ, ತಾನು ಸಾಮಾನ್ಯ ಮಾನವರಂತೆ ಗಾಬರಿಯಾಗಿ ಗಡಗಡ ನಡಗುತ್ತಾ ಸತ್ಯಭಾಮೆ ಏನಂದಳು ಎಂಬ ಭಯದಿಂದ ಬರ್ತಾನೆ. ಗಡಗಡನೆ ನಡಗುತ್ತಾ ಮಡದಿಯ ಮನೆಗೆ ಬಂದ ತೀವ್ರದಿಂದ ಕೋಪ ಒದಗಿ ಮೋರೆ ದೋರಳು. ಶ್ರೀಕೃಷ್ಣ ನಾಟಕ ಮಾಡ್ತಾ ಇದ್ದಾನೆ, ಕಪಟ ನಾಟಕ ಸೂತ್ರಧಾರಿನೇ ಅವನು. ಬಂದಾಗ ಸತ್ಯಭಾಮೆ ಮುಖ ತೋರಿಸಿಕೊಳ್ಳದೆ ಕೋಪಗ್ರಹಕ್ಕೆ ಹೋಗಿ ಕೂತ್ಕೊಳ್ತಾಳೆ. ಏನಾಯಿತೋ ಎನ್ನ ಪ್ರಾಣದ ವಲ್ಲಭೆಗೆ ಮುನಿದ ಕಾರಣವೇನೆಂದು ಹೇ ಏನು ಹೇಳಿರೆಂದನು. ಆಗ ಶ್ರೀಕೃಷ್ಣ ಏನಾಯಿತು ಸತ್ಯಭಾಮೆ ಹತ್ತಿರ ಬಂದು ಕೇಳ್ತಾನಂತೆ. ನಿನ್ನ ಸಿಟ್ಟನ್ನು ಕಡಿಮೆ ಮಾಡಲಿಕ್ಕೆ ನಾ ಏನು ಮಾಡಿ ಉಪಾಯ ಮಾಡಲಿ ಅಂತ ಕೇಳ್ತಾನೆ. ಇದಕ್ಕೆ ಉಪಾಯವನ್ನು ಕಾಣೆನೆಂದು ಜಗದೊಳಗೆ ಪಾದದೆಡೆಯಲ್ಲಿ ಬಂದ ನಿನ್ ಬಂದು ನಿಂತ ನೀಲವರ್ಣನು. ಏನು ಮಾಡಲಿ ಅಂಥೇಳಿ ನನಗಂತೂ ಯಾವ ಉಪಾಯ ಹೊಳಿತಾ ಇಲ್ಲ. ಮತ್ತಷ್ಟು ದುಃಖವನ್ನು ತೋರಿಸುತ್ತಾ ಬತ್ ನಿಂತಾಂತೆ. ಮರಗೊತ್ತ ಎದ್ದಳು, ಪರ್ಯಂಕ ಎಳೆದಳು, ತೀವ್ರದಿಂದ ಕೋಪವದಗಿ ಮೋರೆದೋರಳು. ಆಗ ಸತ್ಯಭಾಮೆ ಮಂಚದಿಂದ ಎಳೆದು ಮತ್ತಷ್ಟು ಸಿಟ್ಟಿಗೆ ಬಂದು ಕೃಷ್ಣನ ಕೆಡೆಗೆ ಅವನ ಕಡೆಗೆ ಬೆನ್ನು ಮಾಡಿ, ದೂರ ಹೋಗು, ದೂರ ಹೋಗು, ನಿನ್ನ ಕಪಟ ಮಾತು ನನಗೆ ಸಮಾಧಾನ ಮಾಡುವುದಿಲ್ಲ ಅಂತಾಳೆ. ಅತ್ತ ತಸಾರು ನಿನ್ನ ಕಪಟದ ಮಾತು ಸಲ್ಲ ಅತಿ ಕ್ರೋಧದಿಂದ ನುಡಿದಳು ದೇವನ. ದೂರ ಹೋಗು, ದೂರ ಹೋಗು ಅಂತ ಇದ್ದಾಳೆ. ಜಿಗಳಿನ ಮಾಲಿಕೆಯ ಕೊರಳಿಗೆ ಹಾಕಿದ ಲಲನೆಯನ್ನು ಆಲಂಗಿಸಿದ ಮಾಯಾ ಪುರುಷನು. ಆಗ ಶ್ರೀಕೃಷ್ಣ ಮಲ್ಲಿಗೆ ಹೂವಿನ ಮಾಲೆಯನ್ನ ಅವಳ ಕೊರಳಿಗೆ ಹಾಕಿ ಅವಳನ್ನು ಆಲಂಗಿಸಿಕೊಂಡು ಸಮಾಧಾನ ಮಾಡುವ ನಾಟಕವನ್ನು ಮಾಡ್ತಾನೆ.
ತಾಯಿ ತಂದೆ ರಾಣೆ ಬಾಲೆ ನಿನ್ನ ಕರೆದೊಯ್ದು ಪಾರಿಜಾತ ತರುವ ತಂದು ಬಾಗಿಲಲ್ಲಿ ನಿಲ್ಲಿಸುವೆ. ಆಗ ಶ್ರೀಕೃಷ್ಣ ಹೇಳ್ತಾನಂತೆ, ಸತ್ಯಭಾಮ, ನನ್ನ ಅಪ್ಪ ಅಮ್ಮನ ಆಣೆಯನ್ನು ಮಾಡಿ ಹೇಳ್ತೇನೆ, ನಿನ್ನನ್ನು ಇಂದ್ರಲೋಕಕ್ಕೆ ಕರೆದುಕೊಂಡು ಹೋಗಿ ಆ ಪಾರಿಜಾತ ಗಿಡವನ್ನು ತಂದು ನಿನ್ನ ಮ ಅಂಗಳದಲ್ಲಿ ನೆಡ್ತೇನೆ ಅಂತ ಹೇಳ್ತಾನೆ. ನರಲೋಕದಿಂದ ನರಕಾಸುರನು ಕೊಂಡೊಯ್ದನು, ಸುರಪತಿಯು ಬಂದು ಹರಿಗೆ ಮೊರೆಯಿಟ್ಟನು. ಇದೇ ವೇಳೆಯಲ್ಲಿ ಇಂದ್ರ ಬಂದು ನಮ್ಮ ತಾಯಿಯಾಗಿರುವಂತಹ ಅದಿತಿ ದೇವಿಯ ಕರ್ಣಕುಂಡಲಗಳನ್ನು ನರಕಾಸುರ ತೆಗೆದುಕೊಂಡು ಹೋಗಿದ್ದಾನೆ, ಶ್ರೀಕೃಷ್ಣ ಅವನನ್ನು ಕೊಂದು ಅವುಗಳನ್ನು ತಂದು ಕೊಡು ಅಂತ ಪ್ರಾರ್ಥನೆ ಮಾಡ್ತಾನೆ. ಗರುಡನ ಹೆಗಲ ನೇರಿ ಗಗನದಿಂದ ಹರಿ ಬರಲು ಮುರನ ಶಿರವ ತರೆದು ಮುರಾರಿ ಮೂರುತೆ. ಹಾಗೆ ಆಗಲಿ ಅಂತ ಹೇಳಿ ಶ್ರೀಕೃಷ್ಣ ಸತ್ಯಭಾಮೆಯನ್ನು ಕರೆದುಕೊಂಡು ಗರುಡ ಮೇಲೆ ಕುಳಿತುಕೊಂಡು ನರಕಾಸುರನ ನಗರಕ್ಕೆ ಹೋಗ್ತಾನೆ. ಹೋಗಿ ಗರುಡನ ಹೆಗಲ ಮೇರಿ ಗಗನದಿಂದ ಹರಿಬರಲು ಮುರನ ಶಿರವ ತರೆದು ತರಿದ ಮುರಾರಿ ಮೂರುತೆ. ಅಲ್ಲಿ ಹೋಗಿ ಮುರ ಎಂಬ ಅಸುರನನ್ನು ಸಂಹಾರ ಮಾಡ್ತಾನೆ. ಸಂಹಾರ ಮಾಡಿ ಪರಮಾತ್ಮ ಶ್ರೀಕೃಷ್ಣ ನರಕಾಸುರನ ಮನೆಯನ್ನು ಪ್ರವೇಶ ಮಾಡ್ತಾನೆ, ಅವನನ್ನು ಸಂಹಾರ ಮಾಡ್ತಾನೆ. ಪಂಜಾಕ್ಷಿ ತನ್ನ ಕಂದನ ಕಂಡು ಕರೆದೊಯ್ದು ಕಂಜನಾಭನ ಪಾದ ಕೊಂದಿಸಿದಳು. ಆಗ ಅವನ ತಾಯಿಯಾಗಿರುವಂಥ ಧರಾದೇವಿ ನರಕಾಸುರನ ಮಗನಾದ ಭಗದತ್ತನ ಜೊತೆಗೆ ಶ್ರೀಕೃಷ್ಣನಿಗೆ ಶರಣಾಗತ ಆಗ್ತಾಳೆ. ಕರವಿಡದು ಎತ್ತಿದ ಹರಿನುಡಿದ ಅವನ ಕುರಿತು ನಿನ್ನ ಹಡೆದವನ ರಾಜ್ಯ ನಿನಗೆ ಕೊಡುವೆನೆಂದನು. ಶಿರ ಶರಣಾಗತಳಾದಾಗ ಶ್ರೀಕೃಷ್ಣ ಹೇಳ್ತಾನೆ, ದುಷ್ಟನಾದ್ದರಿಂದ ಆ ನರಕಾಸುರನ ಕೊಂದಿದ್ದೇನೆ, ನಿನ್ನ ಮಗನಿಗೆ ರಾಜ್ಯವನ್ನು ಕೊಡ್ತೇನೆ ಅಂತ ಹೇಳಿ ಸಮಾಧಾನ ಮಾಡ್ತಾನೆ.
ಇಂದ್ರದೇವನು ಬಂದು ವಂದಿಸಿ ಕರೆದು ತಂದು ಚಂದದಿಂದ ಅರ್ಘ್ಯಪಾದ್ಯ ಪೂಜೆ ಮಾಡಿದ. ಆಗ ಇಂದ್ರನು ಬಂದು ಶ್ರೀಕೃಷ್ಣನಿಗೆ ನಮಸ್ಕಾರ ಮಾಡಿ ಅರ್ಘ್ಯಪಾದ್ಯಾದಿಗಳನ್ನು ಕೊಟ್ಟು ಶ್ರೀಕೃಷ್ಣನಿಗೆ ಅತ್ಯಂತ ಭಕ್ತಿಯಿಂದ ಪೂಜೆ ಮಾಡ್ತಾನೆ. ರತ್ನದಿಂದ ಕೆತ್ತಿಸಿದ ಮುತ್ತಿನ ವಾಲೆಯ ಸತ್ಯಭಾಮೆ ಅತ್ತೆಗಿಟ್ಟು ನಮಸ್ಕರಿಸಲು. ಆಗ ಶ್ರೀಕೃಷ್ಣನು ನರಕಾಸುರನ ಕಡೆಯಿಂದ ತಂದಂತಹ ಮುತ್ತಿನ ಓಲೆಗಳನ್ನು ಸತ್ಯಭಾಮಾದೇವಿ ಅತ್ತೆಯಾಗಿರುವಂತಹ ಅದಿತಿ ದೇವಿ ಕೊಟ್ಟು ನಮಸ್ಕಾರ ಮಾಡ್ತಾನೆ. ಮುತ್ತೈದೆಯಾಗೆಂದು ಕೊಟ್ಟಳೆ ಹರಕೆಯ ಸಾಕ್ಷಾತ್ ಲಕ್ಷ್ಮಿ ಎಂಬುದನ್ನರಿಯದೆ. ಸತ್ಯಭಾಮೆ ಕೊಟ್ಟು ನಮಸ್ಕಾರ ಮಾಡಿದಾಗ ಅವಳು ಮಹಾಲಕ್ಷ್ಮಿ ಅಂತ ತಿಳಿದುಕೊಳ್ಳದೆ ದೀರ್ಘ ಸುಮಂಗಲಿಯಾಗೆಂದು ಆಶೀರ್ವಾದ ಮಾಡ್ತಾಳೆ. ಯಾವಾಗ ಅತ್ತೆಗೆ ಸತ್ಯಭಾಮೆ ಆ ರತ್ನದಿಂದ ಕೆಡಿಸಿ ಮುತ್ತಿನ ಒಲೆ ಕೊಟ್ಟಾಗ ಅಸುರಾವೇಶದಿಂದ ಸೊಸೆಯನ್ನು ಹರಿಸಿದಳು, ಕುಶಲವಾಗಲಿ ನಿನ್ನ ಪತಿಗೆ ಎಂದಳು. ಕಿಂಚಿತ್ ಅಸುರಾವೇಶದಿಂದ ನೀನು ನಿನ್ನ ಗಂಡನು ಕ್ಷೇಮದಿಂದಿರಿ, ನಿಮಗೆ ಒಳ್ಳೆಯದಾಗಲಿ ಎಂದು ಆಶೀರ್ವದಿಸಿದಳು. ಇಂದ್ರನಿಂದ ಪೂಜಿಸಿಕೊಂಡು ನಂದನಾವನಕ್ಕೆ ಬರೆ ಚಂದವಾದ ಕುಸುಮವಾಘ್ರಾಣಿಸಿದವು. ಇಂದ್ರನಿಂದ ಪೂಜಿಸಿಕೊಂಡು ಶ್ರೀಕೃಷ್ಣ ಇಂದ್ರನ ನಂದನವನಕ್ಕೆ ಬಂದಂತೆ. ಅಲ್ಲಿ ಸುಗಂಧಮಯವಾಗಿರುವಂಥ ಹೂಗಳನ್ನು ಆಘ್ರಾಣಿಸಿ ಶ್ರೀಕೃಷ್ಣ ಸತ್ಯಭಾಮಿಯರು ಸಂತೋಷಪಟ್ಟಿದ್ದಾರಂತೆ. ಪತ್ರಿ ಪಚ್ಚೆ ತೆನೆಗಳು ಮುತ್ತಿನ ಫಲಗಳು ಕೃಷ್ಣ ನನಗೆ ಕೊಟ್ಟು ಸತಿಯರೊಳಗೆ ಹೆಚ್ಚಿಸೋ. ಆಗ ಸತ್ಯಭಾಮೆ ಹೇಳ್ತಾಳಂತೆ ಶ್ರೀಕೃಷ್ಣನಿಗೆ, ಹತ್ತಿ ಎಲೆಗಳಿಂದ ಮುತ್ತಿನ ಫಲಗಳಿಂದ ಕೂಡಿದಂತಹ ಪಾರಿಜಾತ ವೃಕ್ಷವನ್ನು ನನಗೆ ಕೊಟ್ಟು ಎಲ್ಲ ಸವತಿಯರಿಗಿಂತ ನಾನೇ ಶ್ರೇಷ್ಠಳು ಅಂತ ಹೇಳಿ ತೋರಿಸ್ಕೊಡಪ್ಪ ಅಂತ ಹೇಳ್ತಾಳೆ. ಮುತ್ತಿನ ಕಟ್ಟೆ ಮೇಲೆ ಸೃಷ್ಟೇಶ ನಿನವಂಡು ನಿನ್ನ ಒಡಗೊಂಡು ಲೆತ್ತವನು ಆಡಲಿ ಕಾಂತೇರು ನೋಡಲಿ. ಶ್ರೀಕೃಷ್ಣ, ನಿನ್ನ ಜೊತೆಗೆ ಆ ಕಟ್ಟೆ ಮೇಲೆ, ಮುತ್ತಿನ ಕಟ್ಟೆ ಮೇಲೆ ನಿಂತು ನಾನು ಆಟ ಆಡುವುದನ್ನು ನೋಡಿ ಉಳಿದ ಸವತಿಯರೆಲ್ಲರೂ ನೋಡಿ ಅಂತ ಹೇಳ್ತಾ ಇದ್ದಾರೆ.
ಆಗ ಶ್ರೀಕೃಷ್ಣ ಹೇಳ್ತಾನಂತೆ, ಬೇಡವೇ ಭಾಮಕಿ ಪೌಲೋಮಿ ತರುವಿದು ಸಮರೋಷದಿಂದ ಅಮರರು ಜಗಳಕ್ಕೆ ಬಾಹೋರು. ಆವಾಗ ಹೇಳ್ತಾನೆ ಶ್ರೀಕೃಷ್ಣ, ಬೇಡ, ಇದು ಇದು ಪೌಲೋಮಿ ತರು, ಎಲ್ಲರೂ ದೇವತೆಗಳೆಲ್ಲರೂ ಯುದ್ಧಕ್ಕೆ ಬರ್ತಾರೆ, ಜಗಳಕ್ಕೆ ಬರ್ತಾರೆ. ಆಗ ಅವಳು ಹೇಳ್ತಾಳಂತೆ, ಅವರ ಮರವು ಇಳಿಯಬೇಕು, ಗರ್ವದಿಂದ ಬಗೆಯಲಿಲ್ಲ ಮದನ ಮೂರ್ತಿಯನ್ನ ಬಿರುದ ನಡೆಸು ಎಂದಳು. ಅವಳು ಹೇಳ್ತಾಳಂತೆ, ಆ ಮರವನ್ನು ಇಳಿಸು, ನನ್ನ ಬಿರುದನ್ನು ಇದು ಮಾಡು ಅಂತ ಹೇಳಿ ಹೇಳ್ತಾಳಂತೆ. ಮುಂದಿನದನ್ನು ನಾಳಿನ ದಿವಸ ನೋಡೋಣ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.